ಹಾಯ್, ಶುಭೋದಯ ಎಲ್ರಿಗೂ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. And welcome back to my channel Sowmya loka. ನಮ್ಮ ಅವನಿಗೆ ಡೈಲಿ ಬೆಳಗ್ಗೆ ಎದ್ದ ತಕ್ಷಣ ಪೂಜೆ ಮಾಡದೆ ಹೊರಗಡೆ ಹೋಗಲ್ಲ, ಅದೊಂದು ಅಭ್ಯಾಸ ಅವರಿಗೆ. ಆದರೆ ಇವತ್ತು ಪೂಜೆ ಮಾಡಿರಲಿಲ್ಲ, ಯಾಕಂದರೆ ರಾಹುಗಾಲ ಇತ್ತು ಅಂತ ಹೇಳಿ ಎಲ್ಲ ನೀಟಾಗಿ ಫೋಟೋ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವಿನ ಅಲಂಕಾರ ಎಲ್ಲ ಮಾಡಿ ಹೊರಟರು, ದೀಪ ಹಚ್ಬಿಡಮ್ಮ ಅಂತ ಹೇಳಿ. ಹಾಗಾಗಿ ಇವತ್ತು ಬೆಳಿಗ್ಗೆ ನಾನು ಪೂಜೆ ಮಾಡಿದೆ. ನಮ್ಮ ಮಾವ ಇರೋದ್ರಿಂದ ನನಗೆ ಪೂಜೆ ಮಾಡೋದಕ್ಕೇ ಅವಕಾಶ ಸಿಗಲ್ಲ. ಅವ್ರು ಯಾವಾಗಲಾದರೂ ಈ ಥರ ಅವ್ರು ಪೂಜೆ ಮಾಡಿ ಇದ್ದಾಗ ಮಾತ್ರ ನಾನು ಪೂಜೆ ಮಾಡೋದಕ್ಕಾಗತ್ತೆ ಅಷ್ಟೇ. ಹಾಗೆ ನನ್ನ ಮಗಳಿಗೆ ಒಂದು ಅಭ್ಯಾಸ ಮಾಡಿಸಿದ್ದೀನಿ ನಾನು. ಸೊ ಉಂಡಿ ಒಳಗಡೆ ಕಾಸು ಹಾಕೋದು. ಅವ್ರ ತಾತ ಅಂದರೆ ನಮ್ಮ ಮಾವ ಡೈಲಿ ಅವ್ರ ಕೆಲ್ಸಕ್ಕೆ ಹೋಗಬೇಕಾದ್ರೆ ಪಾಪುಗೆ ಹತ್ತು ರೂಪಾಯಿ ಕೊಟ್ಟು ಹೋಗ್ತಾರೆ. ಅದನ್ನು ನಾನು ಈ ಉಂಡಿ ಒಳಗಡೆ ಹಾಕೋದನ್ನು ಅಭ್ಯಾಸ ಮಾಡಿಸ್ತಾ ಇದ್ದೀನಿ. ಸೊ ಇವಾಗಿಂದಾನೇ ಅಭ್ಯಾಸ ಮಾಡಿಸಿದ್ರೆ ಮುಂದೆ ಹೋಗ್ತಾ ಹೋಗ್ತಾ ಯಾರೇ ಕಾಸು ಕೊಟ್ಟರು ಕೂಡ ಉಂಡಿ ಒಳಗಡೆ ತಂದು ಹಾಕಬೇಕು ಅವಳು. ಸೊ ಅದು ಅಭ್ಯಾಸ ಆಗಲಿ, ಒಂದು ಒಳ್ಳೆ ಅಭ್ಯಾಸ, ಸೇವಿಂಗ್ಸ್ ಅನ್ನೋದು ಈಗಲಿಂದಾನೇ ಅವಳಿಗೆ ಅಭ್ಯಾಸ ಆಗಲಿ ಅಂತ ಸೊ ಈ ಥರ ಮಾಡ್ತಾಯಿದ್ದೀನಿ ನಾನು. ಅವಳು ನೋಟಿದ್ರೆ ನೀಟಾಗಿ ಆ ತೂತು ಒಳಗಡೆ ಹಾಕೋದಕ್ಕೆ ಹೋಗ್ತಾಳೆ, ಎತ್ಕೊಂಡ್ಬಿಡ್ತಾಳೆ. ಯಾಕಂದರೆ ಕೈಯಲ್ಲಿ ಇರಬೇಕಲ್ವ ಅವಳಿಗೆ ಏನಾದರೂ ಆಟ ಆಡೋದಕ್ಕೆ, ಹಾಗಾಗಿ. ಬಟ್ ಇವತ್ತು ಕಾಯಿನ್ ಕೊಟ್ಬಿಟ್ಟು ಹೋಗಿದ್ರು. ಸೊ ನಾನೇ ತೆಗೆದ್ಬಿಟ್ಟು ಹಾಕ್ಬಿಟ್ಟೆ, ಯಾಕೆ ಬೇಕು ಕಾಯಿನ್ ಇಟ್ಕೊಳ್ಳೋದು ಅಂತ ಹೇಳಿ. ಮಕ್ಳುಗಳು ಹೇಗೆ ಅಂತಂದರೆ ನಾವು ಏನು ಹೇಳ್ಕೊಡ್ತೀವಿ ಅದನ್ನು ಟಕ್ ಅಂತ ಕಲ್ತು ಬಿಡ್ತವೆ. ಹಾಗೆ ನನ್ನ ಮಗಳು ಏನಾದರೂ ಒಂದು ಗುಡ್ ಥಿಂಗ್ ಮಾಡಿದ್ರೆ ನಾನು ಅವಳಿಗೆ ಚೇರ್ ಅಪ್ ಮಾಡ್ತೀನಿ. ಸೊ ಅದು ಅದು ಅವಳಿಗೆ ಗೊತ್ತಾಗುತ್ತೆ ಅದು ಒಳ್ಳೆಯದು ಅಂತ ಹೇಳಿ. ಸೊ ಆ ಥರ ಎಲ್ಲ ನಾನು ಅಭ್ಯಾಸ ಮಾಡಿಸ್ತಾ ಇದ್ದೀನಿ. ಆ್ಯಂಡ್ ತುಂಬ ಬೇಗನೆ ಅವಳು ಕಲ್ತ್ಕೊತಾಳೆ. ಏನಾದರೂ ಹೇಳ್ಕೊಟ್ರೆ ಒಂದು ಸಲ ಅಥವಾ ಎರಡು ಸಲ ಹೇಳಿಬಿಟ್ರೆ ಮತ್ತೆ ಅವಳು ಅದನ್ನು ರಿಪೀಟ್ ಮಾಡ್ತಾಳೆ. ಹೇಳ್ತಾರಲ್ವ ಬೆಳೆವೆ ಸಿರಿ ಮೊಳಕೆಯಲ್ಲಿ ಅಂತ, ಅದು ಎಷ್ಟು ನಿಜ ಅಂತ ಅನಿಸುತ್ತೆ. ಸೊ ಅದು ಏನೋ ನನ್ನ ಮಗಳಿಗೆ ಈ ಥರ ಬಾಯಲ್ಲಿ ಇಟ್ಕೊಂಡು ತಿಂಡಿ ತಿನ್ಸೋದಂದ್ರೇ ಇಷ್ಟ ನನಗೆ. ಅವಳು ಎಷ್ಟು ನೀಟಾಗಿ ಕಚ್ಕೊಂಡು ತಿಂತಾಳೆ, ಹಾಗೆ ಮುದ್ದು ಮುದ್ದಾಗಿ ನನ್ನನ್ನೇ ನೋಡ್ತಾ ಇರ್ತಾಳೆ, ಮತ್ತೆ ತಿನ್ನಿಸ್ತಾರ ಅಮ್ಮ ಅಂತ ಹೇಳಿ. ಸೊ ಹಂಗಾಗಿ ಈ ಥರ ಅವಾಗವಾಗ ಅವಳ ಜೊತೇಲಿ ಮಾಡ್ತಾ ಇರ್ತೀನಿ. ಲಾಸ್ಟ್ ಟೈಮ್ ವ್ಲಾಗಲ್ಲಿ ಕೂಡ ತೋರಿಸಿದ್ದೆ ಮ್ಯಾಗಿ ತಿನ್ನೋದನ್ನು. ಹಾಗೆ ಇವತ್ತು ನಮ್ಮ ಮಗಳಿಗೆ ನಾವೇ ಹೊಸಲು ದಾಟಿಸ್ತಾ ಇದ್ದೀವಿ. ಅಂದರೆ ನಾರ್ಮಲಾಗಿ ಮಕ್ಕಳು ಅವೇ ದಾಟ್ತಾವಲ್ವ ಅವಾಗವಾಗ ಹೋಗಿ. ಸೊ ಇವಳು ತುಂಬ ದಿನದ ಹಿಂದೆಯೇ ಹೊಸಲು ದಾಟೋದಕ್ಕೆ ಅಂತ ಹೋಗ್ತಾನೆ ಇರ್ತಾಯಿದ್ಲು. ನಾವು ಹಿಡ್ದು ಹಿಡ್ದು ಬೇಡ ಅಂತ ತಡೀತಾ ಇದ್ವಿ. ಅಮ್ಮನ ಮನೇಲೂ ಕೂಡ ತುಂಬ ಸಲ ದಾಟಕ್ಕೆ ಹೋಗ್ತಾಯಿದ್ಲು. ಬಟ್ ಅಮ್ಮನ ಮನೇಲಿ ಸ್ಟೆಪ್ಸ್ ಇರೋದ್ರಿಂದ ಬಿದ್ದುಬಿಡ್ತಾಳೆ ಅಂತ ಹೇಳಿ ನಾವು ದಾಟಕ್ಕೆ ಬಿಡ್ತಿರ್ಲಿಲ್ಲ. ಇಲ್ಲಿಗೆ ಬಂದಾಗಿಂದ ಅಂತೂ ಎಷ್ಟು ಸಲ ಹೋಗಿ ನಾವು ಹಿಡ್ಕೊಳ್ತಾ ಇದ್ವಿ ದಾಟೋದು ಬೇಡ ಅಂತ. ಅಂದರೆ ನಮ್ಮ ಅತ್ತೆ ಮಂಗಳವಾರ ಇಲ್ಲ ಶುಕ್ರವಾರ ನೋಡ್ಬಿಟ್ಟು ದಾಟ್ಸೋಣ ಒಳ್ಳೆ ದಿನ ಅಂತ ಅಂದ್ಕೊಳ್ತಾ ಇದ್ರು. ಬಟ್ ನನಗೂ ಹಿಡ್ದು ಹಿಡ್ದು ಸಾಕಾಗ್ತಾಯಿತ್ತು. ನೀವೇನಾದರೂ ಮಾಡ್ಕೊಳ್ಳಿ, ಅವಳು ನೆಕ್ಸ್ಟ್ ಟೈಮ್ ದಾಟ್ಸಿದ್ರೆ ಅವತ್ತೇ ದಾಟಿಸ್ಬಿಡ್ತೀನಿ, ಯಾವಾಗ ದಾಟ್ತಾಳೋ ಆವಾಗ ಅಂತ ಹೇಳ್ತಾ ಇದ್ದೆ. ಅವತ್ತು ಶುಕ್ರವಾರ ಬೇರೆ ಇತ್ತು, ಹಾಗಾಗಿ ಸರಿ ಇವತ್ತು ಮಾಡಿಬಿಡೋಣ ಪೂಜೆನ, ದಾಟಿಸ್ಬಿಡು ಸಂಜೆ ಅಂತ ಹೇಳಿದರು. ಹೆಂಗಿದ್ರು ಬೆಳಗ್ಗೆ ಪೂಜೆನೂ ಮಾಡಿದ್ನಲ್ಲ ಸರಿ ಅಂತ ಹೇಳಿ ಇವಾಗ ಸ್ವೀಟ್ ತೊಗೊಂಡು ಬಂದು ಅವಳನ್ನೇ ಬಿಟ್ವಿ. ಅವಳೇ ದಾಟಿದ್ಲು. ಅಂದರೆ ಹೊಸ್ಲು ಹತ್ರ ಬಂದರೆ ಸಾಕು ಅವಳು ದಾಟ್ಬಿಡ್ತಾಳೆ.
ಸೊ ದಾಟಿಸ್ಬಿಟ್ಟು ಇವಾಗ ಹೊಸ್ಲಿಗೂ ಪೂಜೆ ಮಾಡಿ ಅವಳಿಗೂ ಕೂಡ ಪೂಜೆ ಮಾಡಿ ಸ್ವೀಟ್ ತಿನ್ನಿಸ್ತಾ ಇದ್ದೆ. ಅವರಪ್ಪ ನೋಡಿ ಹೆಂಗೆ ಗುರಾಯಿಸ್ತಿದ್ದಾನೆ, ಸ್ವೀಟ್ ತಿನ್ನಿಸ್ತಿದ್ದೀನಿ ಪಾಪುಗೆ ಅಂತ. ಇನ್ನೂ ಒಂದೇನೆಂದರೆ ಮಕ್ಕಳು ನಾವೇನು ಜಾಸ್ತಿ ಮಾಡಬೇಡ ಅಂತ ಇದು ಮಾಡ್ತಿರ್ತೀವಲ್ವ, ಅದನ್ನೇ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಹೊಸ್ಲು ದಾಟೋಕ್ಕೂ ಮುಂಚೆ ಪಟ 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 ಅಂತ ಓಡೋಗ್ತಾ ಇದ್ಲು. ಸೊ ಇವಾಗ ಹೊಸ್ಲು ದಾಟೆಲ್ಲ ಆಗಿದೆ ಅಲ್ವಾ, ಸೊ ಇವಾಗೇನು ಅಷ್ಟೊಂದೇನು ಹೊರಗಡೆ ಹೋಗ್ಬೇಕು ಹೊಸ್ಲು ದಾಟಬೇಕು ಅನ್ನೋ ಥರದ್ದು ಮಾಡಲ್ಲ ಅವಳು. ನಾನಿಲ್ಲಿ ಹೊಸ್ಲಿಗೆ ನಮಸ್ಕಾರ ಮಾಡ್ಕೊಳ್ತಿದ್ರೆ ನನ್ನ ಗಂಡ ಕಾಲು ಕೊಡ್ತಿದ್ದಾನೆ ನಮಸ್ಕಾರ ಮಾಡ್ಕೊಂತ. ಸೊ ನೀವು ತುಂಬ ಸಲ ಅಬ್ಸರ್ವ್ ಮಾಡಿರ್ತೀರ ವಿಡಿಯೋದಲ್ಲಿ, ನಾನು ಯಾರ ಕಾಲಿಗೆ ನಮಸ್ಕಾರ ಮಾಡಬೇಕಾದ್ರೂ ಕಿರಣ್ ಕಾಲು ಮುಂದೆ ಬಂದುಬಿಡುತ್ತೆ. ಹಾಗಾಗಿ ಅವನ ಕಾಲಿಗೂ ಕೂಡ ನಮಸ್ಕಾರ ಮಾಡಿದ್ದಾಯಿತು. ಗಂಡನ ಕಾಲಿಗೆ ಬೀಳೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ, ಆದರೆ ನನಗೆ ಅದೇನೋ ಗಂಡ ಅನ್ನೋ ಥರನೇ ಫೀಲ್ ಬರಲ್ಲ. ಒಂಥರ ನಾವು ಫ್ರೆಂಡ್ಸ್ ಥರ ಇರೋದ್ರಿಂದ ನಮಗೆ ಅದೊಂದು ಯಾರಾದರೂ ಇದ್ದಾರೆ ನೋಡ್ತಿದ್ದಾರೆ ವೀಡಿಯೋಗೋಸ್ಕರ ಡವ್ ಮಾಡಬೇಕು ಅನ್ನೋ ಥರ ಎಲ್ಲ ನಾನು ಮಾಡಲ್ಲ. ಸೊ ನಾರ್ಮಲಾಗಿ ನಾವು ಹೇಗಿರ್ತೀವಿ ಹಾಗೆ ಮಾತಾಡ್ತೀನಿ, ಅವನು ಇವನು ಅಂತಲೇ ಮಾತಾಡಿಸ್ತಿರ್ತೀನಿ. ಅದೇ ಒಂಥರ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಥರ ಇರೋದನ್ನೇ. ನಮಗೆ ಒಂದು ಹತ್ತು ವರ್ಷದಿಂದ ಇದ್ದು ಇದ್ದು ಸೊ ಇವಾಗ ಸಡನ್ನಾಗಿ ಮರ್ಯಾದೆ ಕೊಟ್ಟು ಮಾತಾಡಿಸ್ಬೇಕು ಅಂತ ಅಂದರೆ ಬರಲ್ಲ. ಈವನ್ ನಾನು ಮರ್ಯಾದೆ ಕೊಟ್ಟು ಮಾತಾಡ್ಸಿದ್ರು ಕಿರಣ್ಗೆ ಯಾರಿಗೋ ಮಾತಾಡ್ಸಿದ್ದಾಳೆ ಅನ್ನೋ ಥರ ಫೀಲ್ ಆಗುತ್ತೆ. ಸೊ ಹಾಗಾಗಿ ನಾವು ನಾರ್ಮಲಾಗಿ ಫಸ್ಟ್ ಲವ್ ಮಾಡಬೇಕಾದ್ರೆ ಹೇಗಿದ್ವಿ ಈಗಲೂ ಕೂಡ ಹಾಗೇ ಇದ್ದೀವಿ. ಹೇಳ್ಬೇಕನ್ನಿಸ್ತು ಹೇಳಿದೆ ಅಷ್ಟೆ. ಹಾಗೆ Amazon ಇಂದ ಒಂದು ಆರ್ಡರ್ ಬಂದಿತ್ತು, ಅದನ್ನು ಇವಾಗ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ನನ್ನ ಮಗಳಿಗೆ cycle ಆರ್ಡ್ರ್ ಮಾಡಿದ್ವಿ. ಲಾಸ್ಟ್ ವ್ಲಾಗಲ್ಲಿ ನಿಮಗೆ ತೋರಿಸಿದ್ದೆ, ನನ್ನ ಅಮ್ಮನ ಮನೆ ಕರ್ಕೊಂಡು ಹೋಗಿದ್ದೆ ಅಲ್ವಾ ಗುಬ್ಬಿನ, ಆವಾಗ ಒಂದು ಪಾಪು cycle ನ ತೊಗೊಂಡು ಆಟ ಆಡ್ತಾ ಇದ್ಲು ಅಂತ. ಅದು ನೋಡಿದ್ಮೇಲೆ ನನಗೆ ಗುಬ್ಬಿಗೂ ಕೂಡ ಇದೇ ಥರದ್ದು ಒಂದು cycle ಕೊಡ್ಸೋಣ ಅಂತ ಹೇಳಿ Amazon ಲ್ಲಿ ಸರ್ಚ್ ಮಾಡಿಬಿಟ್ಟು ಈ ಒಂದು cycle ನ ಕಳಿಸಿದ್ದೆ ಕಿರಣಿಗೆ. ಸೊ ಅವನು ಈ cycle ನ ಆರ್ಡರ್ ಮಾಡಿದ್ದಾನೆ. ಒಂದು ವರ್ಷದ ಬರ್ತಡೆಗೆ ಈ ಥರದ್ದು ಒಂದು cycle ನ ಗಿಫ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಅವಳು cycle ಮೇಲಿರೋ ಕ್ರೇಜ್ ನೋಡಿಬಿಟ್ಟು ನನಗೆ ಸರಿ ಈಗಲೇ ಕೊಡ್ಸೋಣ ಅನ್ನಿಸ್ತು. ಈವನ್ ಇಲ್ಲಿನೂ ಕೂಡ ಕೆಳಗಡೆ ಹುಡುಗರು cycle ತೊಳಿಬೇಕಾದ್ರೆ ಅದರಲ್ಲಿ ಹೋಗಬೇಕು ಹೋಗಬೇಕು ಅಂತ ಹಠ ಮಾಡೋದೆಲ್ಲ ಮಾಡ್ತಾಯಿದ್ಲು. ಹುಡುಗರು ಸೈಕಲ್ಗಳೆಲ್ಲನೂ ಕೂಡ ಇವಳನ್ನ ಕೂರಿಸ್ಬಿಟ್ಟು ಓಡಿಸ್ತಾ ಇದ್ದಿದ್ದಾಯಿತು. ಅದಕ್ಕೋಸ್ಕರ ಪಾಪಗೊಂದು cycle ಇರಲಿ ಅಂತ ಹೇಳಿ ನಾವು ಕೂಡ ಆರ್ಡ್ರ್ ಮಾಡಿದ್ವಿ. ಇನ್ನೂ ಒಂದು ಏನಂದರೆ, ನಮ್ಮ ಮಕ್ಕಳೇನಾದರೂ ಆಸೆ ಪಟ್ಬಿಟ್ರೆ ಅದನ್ನು ಕೊಡಿಸ್ಬೇಕು ಅಂತ ನಮಗೆ ಎಷ್ಟು ಅನಿಸುತ್ತೆ ಅಲ್ವಾ. ನಾನು ಮೊದಲು ಅನ್ಕೊತಾ ಇದ್ದೆ ಅವಳು ಹುಟ್ಟೋಕ್ಕೆ ಮುಂಚೆ ಅವಳು ಏನಾದರೂ ಕೇಳಿದ್ರೆ ನಾನು ಕೊಡಿಸ್ಬಾರ್ದು, ಅವಳಾಗ ಅವಳೇ ಕಾಸನ್ನ ಸೇವ್ ಮಾಡಿ ಇಟ್ಕೊಂಡು ಆ ಕಾಸಲ್ಲಿ ಅವಳು ತೊಗೊಬೇಕು ಸೈಕಲ್ಗಳನ್ನೆಲ್ಲ, ಆ ಥರದ್ದೆಲ್ಲ ಏನೇನೋ ಯೋಚನೆ ಮಾಡಿದ್ದೆ. ಬಟ್ ಇವಾಗ ಅವಳು ಆಸೆ ಪಟ್ಟ ತಕ್ಷಣ ನೋಡಿ ಸೈಕಲ್ನ ಆರ್ಡ್ರ್ ಮಾಡಿದ್ದಾಯ್ತು ನಾವು. ಇದೇ ರೀತಿಯೇ ಅಲ್ವಾ ನಮ್ಮ ಅಪ್ಪ ಅಮ್ಮಂದಿರು ಸಾಕಿರ್ತಾರೆ ಅಂತ ಅನಿಸುತ್ತೆ ಇವಾಗ ಇವಾಗ ನನಗಂತೂ. ಅಂದರೆ ನಮ್ಮ ಅಪ್ಪ ಅಮ್ಮಂದಿರು ಹೇಳ್ತಿರ್ತಾರೆ ನಾರ್ಮಲಾಗೇ, ನಿಮ್ಗೆ ಇವಾಗಲ್ಲ, ನಿಮ್ಗೊಂದು ಮಗು ಹುಟ್ಲಿ ಅವಾಗ ಗೊತ್ತಾಗತ್ತೆ ನಿಮಗೆ ನಮ್ಮ ಕಷ್ಟ ಏನು ಅಂತ, ಹಂಗೆ ಹಿಂಗೆ ಅಂತ ಹೇಳ್ತಿರ್ತಾರೆ. ನಮ್ಮಮ್ಮ ಅಂತೂ ತುಂಬ ಸಲ ಹೇಳ್ತಿರ್ತಾರೆ ಡೈಲಾಗ್ನ. ಅದು ಎಷ್ಟು ನಿಜ ಅಂತ ನಿಜವಾಗ್ಲೂ ಇವಾಗ ನನಗೆ ಗೊತ್ತಾಗ್ತಾ ಇದೆ. ನಮ್ಮಮ್ಮ ಎಲ್ಲ ಏನಾದರೂ ನಾನು ಕೇಳಿದ್ರೆ ಅವ್ರು ಅದನ್ನು ಕೊಡ್ಸೇ ಕೊಡಿಸ್ತಾಯಿದ್ರು. ಒಂದು ಸ್ವಲ್ಪ ನಿಧಾನ ಆಗ್ತಾ ಇತ್ತೇನೋ ಕೆಲವೊಂದು ವಸ್ತುಗಳನ್ನ ಕೊಡಿಸ್ಬೇಕಾದ್ರೆ, ಬಟ್ ಅವ್ರು ಡೆಫಿನೆಟ್ಲಿ ಅದನ್ನು ಕೊಡಿಸ್ತಾಯಿದ್ರು. ಇವಾಗೆಲ್ಲ ನನಗೆ ನೆನಪಾಗ್ತಾ ಇರುತ್ತೆ ನಮ್ಮಮ್ಮ ಹೇಳ್ತಾ ಇದ್ದಿದ್ದ ಮಾತುಗಳು, ಏನೋ ಪ್ರತಿಯೊಂದು ಕೂಡ ಇವಾಗ ಇವಾಗ ನನಗೆ ರಿಯಲೈಸ್ ಆಗ್ತಾ ಇದೆ. ಏನಾದರೂ ಒಂದು ವಿಷಯಗಳನ್ನ ಹೇಳಿರ್ಬೋದು, ಏನೋ ಒಂದು ದೊಡ್ಡದೋ ಚಿಕ್ಕದೋ ಏನಾದರೂ ಸರಿ, ಬಟ್ ಅವಾಗ ನಾವೇನು ಅಷ್ಟು ತಲೆ ಕೆಡಿಸ್ಕೊಂಡಿರಲ್ಲ, ಬಟ್ ಅದು ನಮ್ಮ ಮೈಂಡಲ್ಲಿ ಇರುತ್ತಲ್ವ, ಅದೆಲ್ಲ ಇವಾಗ ನನಗೆ ನೆನಪಾಗ್ತಾ ಇರುತ್ತೆ. ಹೌದಲ್ಲ, ಅದೆಷ್ಟು ನಿಜ ಅವರೆಲ್ಲ ಹೇಳ್ತಾ ಇದ್ದಿದ್ದು, ಇವಾಗ ಗೊತ್ತಾಗಲ್ಲ, ಮದ್ ಮಗು ಆದಮೇಲೆ ಗೊತ್ತಾಗತ್ತೆ ಅನ್ನೋದೆಲ್ಲ ನಿಜವಾಗ್ಲೂ ಸಖತ್ ನಿಜ ಅದೆಲ್ಲನೂ ಕೂಡ. ಸೈಕಲ್ನು ಕೂಡ ಅರೇಂಜ್ ಮಾಡೋದು ತುಂಬಾ ಈಸಿನೇ, ಅಷ್ಟೊಂದೇನು ಟಫ್ ಇಲ್ಲ. ಮ್ಯಾನ್ಯುವಲ್ ಗೈಡ್ ಕೊಟ್ಟಿರ್ತಾರೆ, ಅದನ್ನು ನೋಡಿಕೊಂಡು ಅರೇಂಜ್ ಮಾಡ್ಬೋದು. ಸೊ ಕಿರಣ್ ಅದೆಲ್ಲನೂ ಕೂಡ ನೋಡಿಬಿಟ್ಟು ಅರೇಂಜ್ ಮಾಡ್ತಾಯಿದ್ದ. ಅಷ್ಟೊತ್ತಿಗೆ ಪಾಪನು ಕೂಡ ಅಳೋದಕ್ಕೆ ಸ್ಟಾರ್ಟ್ ಮಾಡೋದು, ಅವಳನ್ನ ಮಲಗ್ಸೋಣ ಅಂತ ಹೇಳಿಬಿಟ್ಟು ನಾನು ಕೂಡ ಎದ್ದು ಹೋದೆ. ಈ ಸೈಕಲ್ನ ನಾನು Amazon ಇಂದ ಆರ್ಡರ್ ಮಾಡಿದ್ದು. ಇದರಲ್ಲಿ ತ್ರೀ ಫೋರ್ ಕಲರ್ಸ್ ಅವೈಲೇಬಲ್ ಇದೆ. ಪಿಂಕ್, ರೆಡ್, ಬ್ಲ್ಯಾಕ್ ಹಾಗೆ ಬ್ಲೂ, ಗ್ರೀನ್ ಕಲರ್ ಎಲ್ಲ ಅವೈಲೇಬಲ್ ಇದೆ. ಚೆನ್ನಾಗಿದೆ cycle, ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಪ್ರೈಸಿಗೆ ವರ್ತ್ ಅಂತ ಅನ್ಸತ್ತೆ. ಹಿಂದೆ ಹ್ಯಾಂಡಲ್ ಕೂಡ ಇದೆ. ಸೊ ಹ್ಯಾಂಡಲ್ ಇರೋದ್ರಿಂದ ನಾವೇ ಒಂದು ಸೈಕಲ್ನ ಮೂವ್ ಮಾಡ್ಬೋದು ಲೆಫ್ಟು ರೈಟಿಗೆ. ಪಾಪು ಕೂತ್ಕೊಂಡ್ರೆ ನಾವೇ ಯಾವ ಡೈರೆಕ್ಷನಿಗೆ ಬೇಕು ಆ ಡೈರೆಕ್ಷನಿಗೆ ಕರ್ಕೊಂಡು ಹೋಗ್ಬೋದು, ಹ್ಯಾಂಡಲ್ ಮಾಡ್ಬೋದು ಅದರಿಂದಾನೆ. ಸೀಟಲ್ಲಿ ಬೆಲ್ಟ್ ಕೂಡ ಇರೋದ್ರಿಂದ ಪಾಪುನ ಕೂರ್ಸಿದ್ರು ಕೂಡ ಪಾಪು ಬಿದ್ದೋಗಲ್ಲ. ಸೊ ಸೇಫ್ಟಿ ಬೆಲ್ಟ್ ಕೂಡ ಇದೆ ಇದರಲ್ಲಿ. ಹಾಗೆ ಹಾರನ್ ಕೂಡ ಇದೆ, ಬಟ್ ಹಾರನ್ನ ಅಟ್ಯಾಚ್ ಮಾಡಿಲ್ಲ.
ಕೈ ಬಿಡಲ್ಲ.
ಚಿನ್ನಿಮ್ಮ ಗಾಡಿಗೆ ಪೂಜೆ ಮಾಡ್ದಾ?
ನಾವು ಗುದ್ಬಿಡ್ತೀವಿ ಗೊತ್ತಲ್ಲ. ಓ do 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 do.
ಅವಳಿಗೆ cycle ಸಖತ್ ಇಷ್ಟ ಆಯಿತು. ಮಾಡಿ ಮೇಲೆ ಕರ್ಕೊಂಡು ಬಂದು ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ತಾ ಇದ್ವಿ. ಆಮೇಲೆ ಪಾರ್ಕಿಗೆ ಕರ್ಕೊಂಡು ಹೋಗೋಣ ಸಂಜೆ ಅಂತ ಅಂದ್ಕೊಂಡ್ವಿ. ಸೈಕಲಲ್ಲೇ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ರೋಡಲ್ಲಿ ಕರ್ಕೊಂಡು ಹೋಗೋದು ಬೇಡ ಅಂತ ಹೇಳಿ ಕಿರಣ್ ಗಾಡಿಯಲ್ಲಿ ತೊಗೊಂಡು ಹೋಗ್ತಿದ್ದಾನೆ cycle. ಇವಳು ನೋಡಿ ಹೇಗೆ ಆಡ್ತಿದ್ದಾಳೆ, ಕಿರಣ್ ಗಾಡಿ ತೊಗೊಂಡು ಹೋಗ್ತಿದ್ದಾನೆ ಅಂತ.
ಮತ್ತೆ ಇರು ಬಂಗಾರ, cycle ಬೇಕಂತ ಅವಳಿಗೆ ತಗೋಬತ್ತ ನೀರೇ. ನಡಿ ಹೋಗನ್ ಬಾ, ಹೋಗನ್ ಬಾ, ಬಾ ಹೋಗನ್ ಬಾ, ಹೋಗನ್ ಬಾ, ನಡಿ ಹೋಗನ್ ಬಾ, ಬಾ ಹೋಗೋಣ ಬಾ.
ಕೆಳಗಡೆ ಹೋಗೋಣ ಇರು ನಾವು ಚಿನ್ನಿಮ್ಮ.
ಇರು
ನಿನ್ cycle ಎತ್ಕೊಂಡು ಹೋಗ್ಬಿಟ್ರಾ? ಈ ಕಡೆ ತಿರುಗಿ ಒಂದ್ ನಿಮಿಷ. ಚಿನಿಮಾ cycle ಎತ್ಕೊಂಡು ಹೋಗ್ಬಿಟ್ರಾ?
ಸರಿ ಆಯ್ತು ಆಯ್ತು.
cycle ತೊಗೊಂಡು ಹೋಗ್ಬಿಡ್ತಿದ್ದಾರೆ ಅಂತ ಹಿಂಗೆ ಅಳ್ತಿದ್ಲು ನೋಡಿ. ಇವಾಗ ಪಾರ್ಕಿಗೆ ಕರ್ಕೊಂಬಂದ್ವಿ. ಆ ಪಾರ್ಕಲ್ಲೇ cycle ತುಳಿಸ್ತಾ ಇದ್ವಿ ಅವಳಿಗೆ. ಒಂದೆರಡು ರೌಂಡ್ ಸೈಕಲಲ್ಲಿ ಓಡಿಸ್ಬಿಟ್ಟು ಅದಾದಮೇಲೆ ಪಾರ್ಕಲ್ಲಿ ಕರ್ಕೊಂಡು ಹೋಗಿದ್ವಿ ಅವಳಿಗೆ ಸ್ವಲ್ಪ ಆಟ ಆಡ್ಸೋಣ ಅಂತ ಹೇಳಿ. ಅಲ್ಲೆಲ್ಲ ಚೆನ್ನಾಗಿ ಆಟ ಆಡಿದ್ಲು. ಕಿರಣ್ ಜೊತೆ ಫಸ್ಟ್ ಟೈಮ್ ಬಂದಿದ್ದವಳು ಪಾರ್ಕಿಗೆ. ನಾನು ಪ್ರೆಗ್ನೆಂಟ್ ಇದ್ದಾಗ ಒಂದು ಸಲ ಬಂದು ಕರ್ಕೊಂಡು ಬಂದಿದ್ದೆ ಕಿರಣ್ ಜೊತೆಲಿ ಅಷ್ಟೇ. ಅದಾದಮೇಲೆ ಇವತ್ತೇ ಬಂದಿರೋದು ಕಿರಣ್ ಪಾರ್ಕಿಗೆ. ಒಂದೆರಡು ರೌಂಡ್ ಇದೇ ಥರ ವಾಕ್ ಮಾಡಿಕೊಂಡು ವಾಕೆಲ್ಲ ಮುಗಿಸಿ ಆಟ ಆಡಿಬಿಟ್ಟು ಆಮೇಲೆ ಮತ್ತೆ ನಾವು ಮನೆಗೆ ರಿಟರ್ನ್ ಬಂದ್ವಿ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಸೊ ಅವಳು cycle ನ ಬಿಡೋ ಥರ ಇಲ್ಲ ಆಯಿತಾ. cycle ನೋಡಿದ ತಕ್ಷಣ ಹೋಗಿ ಕೂತ್ಕೊಂಡ್ಬಿಡ್ಬೇಕು ಅದ್ರ ಮೇಲೆ. ನಾನು ಒಂದು ಸ್ವಲ್ಪ ಬಟ್ಟೆ ಇದ್ವು ಒಣಗಾಕಣ ಅಂತ ಹೇಳಿ ಟೆರೆಸ್ ಮೇಲೆ ಬಂದಿದ್ದೆ. ಆವಾಗ ಅವರಪ್ಪ ಪಾಪುನ ಕರ್ಕೊಂಡು ಆಟ ಆಡಿಸ್ತಿದ್ದಾನೆ. ಸೊ ಅವಳ ಕೈಲಿ ವೀಲಿಂಗ್ ಎಲ್ಲ ಎತ್ತಿಸ್ತಾ ಇದ್ದಾನೆ.
ಹ್ಮ್ ಝೂಮ್
ನೀನು ಹುಡುಗ ಆಗಿದ್ದಿದ್ರೆ ಅಮ್ಮ ಎತ್ತೆತ್ ಬಿಸಾಕಿರ್ತಿದ್ದ ನಿಮ್ಮಪ್ಪ.
ಝೂಮ್ ಝೂಮ್
ಕರೆಕ್ಟಾಗಿ ಹಾಕ್ಬೇಕಲ್ವ ಇವಳನ್ನ, ಅಲ್ಲೇನಾ?
ಅವಳು ನೋಡು ಝೂಮ್ ಮಾಡೋದು.
ಮಾಡ್ತಾಳೆ.
ಹ್ಮ್ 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 ಮಾಡು. ಹ್ಮ್ ಹ್ಮ್.
ಸಂಜೆ ಅಮ್ಮ ಮತ್ತು ತಮ್ಮ ಇಬ್ಬರು ಕೂಡ ಬಂದಿದ್ದರು. ಆ್ಯಕ್ಚುಲಿ ಅಮ್ಮ ಬರಲ್ಲ ಅಂತ ಹೇಳಿದರು ಅಂತ ಹೇಳಿ ಪಾಪುನ ಅವಾಗ ತಾನೇ ಜಸ್ಟ್ ಮಲಗಿಸ್ಬಿಟ್ಟು ಕಿರಣ್ ಹೊರಗಡೆ ಹೋಗೋಣ ಅಂತ ಹೇಳ್ದ. ಅಂದರೆ ನಾನೇ ಹೇಳಿದ್ದೆ ಆ್ಯಕ್ಚುಲಿ ಟೂ ಡೇಸ್ ಬಿಫೋರ್ ಒಂದು ಸ್ವಲ್ಪ ಝೂಡಿಯೋಗೆ ಹೋಗಿ ಬರೋಣ ಅಂತ. ಅವ್ನು ಇವಾಗ ಇಲ್ಲೇ ಹೋಗಿ ಬರೋಣ, ಅವ್ಳ ಪಾಪು ಎದ್ಮೇಲೆ ಅವನು ಕೂಡ ಕರ್ಕೊಂಡು ಹೋಗೋಣ ಝೂಡಿಯೋಗೆ ಅಂತ ಹೇಳಿದ್ದ ಅಂತ ನಾನು ರೆಡಿ ಆಗ್ತಾಯಿದ್ದೆ. ಅಷ್ಟೊತ್ತಿಗೆ ಅಮ್ಮ ಬಂದರು ಅಂತ ಹೇಳಿ ನಾನು ಕೂಡ ಹೋಗಲಿಲ್ಲ ಬಿಡು, ಆಮೇಲೆ ಹೋಗೋಣ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಆಮೇಲೆ ನಾನು ಕಿರಣ್ ಇಬ್ಬರೂ ಕೂಡ ಝೂಡಿಯೋಗೆ ಹೋಗ್ತಾ ಇದ್ದೀವಿ. ಹೆಂಗಾಗ್ಬಿಟ್ಟಿದೆ ಅಂತಂದರೆ ಕಿರಣ್ ಮತ್ತು ನನ್ನ ಮೈದ ಒಂಥರ ಝೂಡಿಯೋಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿಬಿಟ್ಟಿದ್ದಾರೆ. ಯಾಕಂದರೆ ಯಾವಾಗಲೂ ಝೂಡಿಯೋಗೆ ಹೋಗ್ತಾ ಇರ್ತಾರೆ ಬಟ್ಟೆಗಳನ್ನ ತೊಗೊಳೋದಕ್ಕೆ. ಆಲ್ಮೋಸ್ಟ್ ಕಿರಣ್ ಹತ್ರ ಮತ್ತು ನನ್ನ ಮೈದಿನ ಹತ್ರ ಇರೋದೆಲ್ಲ ಜಾಸ್ತಿ ಝೂಡಿಯೋದಲ್ಲಿರೋ ಬಟ್ಟೆಗಳೇ ಅಂತ ಅನಿಸುತ್ತೆ ನನಗೆ. ಏನೋ ಇವಾಗ ಇವಾಗ ನನಗಂತೂ ಈ ಥರ ಮಿರರ್ ಇಟ್ಕೊಂಡು ವೀಡಿಯೋ ಮಾಡೋದಕ್ಕೆ ಸಖತ್ ಕ್ರೇಜ್ ಆಗಿಬಿಟ್ಟಿದೆ. ಸೊ ಅದ್ರದ್ದೊಂದು ಪ್ಲ್ಯಾನಿಂಗ್ ಇದೆ ನಂದು, ನೆಕ್ಸ್ಟ್ ಮನೆಗೆ ಶಿಫ್ಟ್ ಮಾಡ್ತೀವಲ್ವ ಅವಾಗ ತೋರಿಸ್ತೀನಿ. ಹಾಗೆ ಇಲ್ಲೆಲ್ಲ ವಾಚ್ಗಳು ಹಾಗೆ ಇಯರಿಂಗ್ಸ್ ಎಲ್ಲ ಕೂಡ ಇಟ್ಟಿದ್ರು, ಚೆನ್ನಾಗಿದ್ವು ಎಲ್ಲನೂ ಕೂಡ. ಬಟ್ ನಾನೇನು ವಾಚೆಲ್ಲ ಏನೂ ತೊಗೊಳ್ಳಿಲ್ಲ. ಇದು ಚೆನ್ನಾಗಿದೆ ಅಲ್ಲ ಒಂಥರ, like ಇದೊಂಥರ ಹೆಡ್ ಬ್ಯಾಂಡ್ ಬರುತ್ತಲ್ವ ಆ ಥರದ್ರಲ್ಲಿ ಅಟ್ಯಾಚ್ ಮಾಡಿದ್ದಾರೆ ವಾಚ್ನ ಅಷ್ಟೇ. ಇಲ್ಲೆಲ್ಲ ಇಯರಿಂಗ್ಸ್ ಹಾಕಿದ್ರು, ಪ ಪರವಾಗಿಲ್ಲ ಇಯರಿಂಗ್ಸ್ ಎಲ್ಲ ಹಂಡ್ರೆಡ್ ರುಪೀಸ್ ಇತ್ತು, ತೊಗೊಳ್ಬೋದು. ನಾನೊಂದು ಇಯರಿಂಗ್ಸ್ ತೊಗೊಂಡೆ, ಅಂದರೆ ಸೆಟ್ ಬರುತ್ತೆ ಅದರಲ್ಲಿ ಒಂದು ಐದು ಆರೋ ಸೆಟ್ ಇರುತ್ತೆ, ಸಣ್ಣ ಸಣ್ಣ ಇಯರಿಂಗ್ಸು, ಅದನ್ನು ತೊಗೊಂಡೆ. ನನ್ನ ಹತ್ರ ಎಲ್ಲ ದೊಡ್ಡ ದೊಡ್ಡ ಇಯರಿಂಗ್ಸ್ ಇದ್ದಾವೆ, ಜುಮ್ಕಾ ಥರದ್ದೆಲ್ಲ, ಹಾಗಾಗಿ ಇರಲಿ ಅಂತ ಹೇಳಿಬಿಟ್ಟು ಅದೊಂದು ತೊಗೊಂಡೆ. ಹಾಗೆ ಬರ್ತಾ ಬಜ್ಜಿ ಬೋಂಡ ತೊಗೊಳ್ಳೋಣ ಅಂತ ಹೇಳಿ ಕಿರಣ್ ಅಲ್ಲಿ ನಿಂತಿದ್ದಾನೆ. ಸೊ ಈ ಇಯರಿಂಗ್ಸೇ ನಾನು ತೊಗೊಂಡಿದ್ದು, ಚೆನ್ನಾಗಿದೆ ಇದು ಎಲ್ಲ, ಆರು ಇಯರಿಂಗ್ಸ್ ಏನೋ ಇದೆ. ಇದ್ರ ಜೊತೆಗೆ ಒಂದು ಕೀ ಚೈನ್ ತೊಗೊಂಡೆ. ಇದು ನನಗೇನೋ ಸಖತ್ ಇಷ್ಟ ಆಯಿತು ಅಂತ ತೊಗೊಂಡೆ. ಬಟ್ ಏನಂದರೆ ನಾನು ನೋಡಿರೋದ್ರಲ್ಲಿ ಎಷ್ಟೊಂದಿತ್ತು, ಬಟ್ ಇದನ್ನು ತೊಗೊಂಡೆ. ಇದ್ರಲ್ಲಿ ನೋಡಿದ್ರೆ ಬರೀ ಮೂರೇ ಮೂರಿದೆ, ಅಂದರೆ ಬಟರ್ಫ್ಲೈ ಮತ್ತು ಎರಡು ಹಾರ್ಟ್ ಇದೆ ಅಷ್ಟೇ. ಇನ್ನು ಮಿಕ್ಕಿದ್ರಲ್ಲಿ ಇನ್ನೂ ಬೇರೆ ಬೇರೆ ಎಲ್ಲ ಇತ್ತು, ಬಟ್ ಇದ್ರಲ್ಲಿ ನೋಡಿದ್ರೆ ಬರೀ ಮೂರೇ ಮೂರಿದೆ. ಆದರೆ ನನಗೆ ಬಟರ್ಫ್ಲೈ ಸಖತ್ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಇದನ್ನು ತೊಗೊಂಡೆ. ಇದನ್ನು ನನ್ನ ಪುಟಾಣಿ ಪರ್ಸ್ ಒಳಗಡೆ ಅಟ್ಯಾಚ್ ಮಾಡಿಬಿಡ್ತೀನಿ. ನನಗೇನು ಈ ಥರ ಸಣ್ಣ ಸಣ್ಣ ಐಟಮ್ಸು, ಒಂಥರ ಕ್ಯೂಟ್ ಕ್ಯೂಟಾಗಿರೋ ಐಟಮ್ಸು ಬೇಗ ಇಷ್ಟ ಆಗಿಬಿಡುತ್ತೆ.
ಸೊ ಹಾಗಾಗಿ ತೊಗೊಂಡೆ. ಹಂಡ್ರೆಡ್ ರುಪೀಸ್ ಕೊಡ್ಬೋದು ಅಂತ ಅನ್ನಿಸ್ತು. ಈ ಒಂದು ಪೌಚ್ಗೆ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ಇದನ್ನು. ಇದು ನೋಡಿ, ಆಲ್ರೆಡಿ ಈ ಥರದ್ದನ್ನು ಹಾಕ್ಕೊಂಡಿದ್ದೀನಿ ನಾನು, ಹಾರ್ಟ್ ಶೇಪ್ದು. ಸೊ ಮತ್ತು ಇದನ್ನು ಕೂಡ ಸೇರಿಸ್ದೆ. ಇನ್ನು ಕೆಲವೊಂದಷ್ಟು ಏನಾದರೂ ಸಿಕ್ಕಿದ್ರೆ ಅದನ್ನು ಇದಕ್ಕೆ ಜಾಯಿಂಟ್ ಮಾಡಿಬಿಡ್ತೀನಿ, ಚೆನ್ನಾಗಿ ಕಾಣುತ್ತೆ ಅಲ್ವಾ ಆವಾಗ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಪಾಪನ ಕರ್ಕೊಂಡು ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ, ಅಂದರೆ ಅಮ್ಮನ ಮನೆಗೆ. ಪಾಪುಗೆ ವ್ಯಾಕ್ಸಿನೇಷನ್ ಹಾಕಿಸ್ಬೇಕಿತ್ತು ಟೆನ್ ಮಂತ್ಸ್ದು, ಅಂದರೆ ನೈನ್ ಕಂಪ್ಲೀಟ್ ಆದಮೇಲೆ ಹಾಕ್ತಾರೆ. ಆಲ್ಮೋಸ್ಟ್ ಕಂಪ್ಲೀಟ್ ಅಂದರೆ ಟೆನ್ ಇಯರ್ ಟೆನ್ ಮಂತಿಗೆ ಬೀಳುತ್ತೆ. ಸೊ ಅದನ್ನು ಹಾಕ್ಸೋಣ ಅಂತ ಕರ್ಕೊಂಡು ಹೋಗ್ತಿದ್ದೆ. ಆ್ಯಕ್ಚುಲಿ ಈ ವಿಡಿಯೋ ಬಂದು ತ್ರೀ ಆ್ಯಂಡ್ ಹಾಫ್ ಮಂತ್ಸ್ ಇದ್ದಾಗ ಹಾಕ್ಸಿದ್ನಲ್ವ ಆ ಒಂದು ವಿಡಿಯೋ ಇವಾಗ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಯಾಕಂದರೆ ಅವಾಗ ನಾನು ನಿಮ್ಮ ಜೊತೆ share ಮಾಡಿರಲಿಲ್ಲ. ಹಾಗಾಗಿ ಈ ಸಲ ವ್ಯಾಕ್ಸಿನೇಷನ್ ಹಾಕಿಸಿದಾಗ ನಾನು ವಿಡಿಯೋ ಮಾಡ್ಕೊಂಡಿಲ್ಲ ಅದನ್ನು. ಯಾಕಂದರೆ ಅವಾಗಾದರೆ ಚಿಕ್ಕವಳಿದ್ಲು, ಹಿಡ್ಕೊಳ್ಬೋದಿತ್ತು. ಬಟ್ ಇವಾಗ ಸ್ವಲ್ಪ ದೊಡ್ಡೋಳಾಗಿರೋದ್ರಿಂದ ಒಂದು ಸ್ವಲ್ಪ ಕೈ ಕಾಲೆಲ್ಲ ಗಟ್ಟಿಗೆ ಹಿಡ್ಕೊಬೇಕು, ಇಲ್ಲ ಅಲ್ಲಾಡಿಸ್ಬಿಡ್ತಾಳೆ ಅಂತ ಹೇಳಿ ಅವಳಿಗೆ ಸೇಫ್ಟಿಯಾಗಿ ಹಾಕ್ಸೋದು ಇಂಪಾರ್ಟೆಂಟ್ ಅಂತ ಹೇಳಿ ನಾನು ಅವಳಿಗೆ ಹಾಕಿಸ್ದೆ ವ್ಯಾಕ್ಸಿನೇಷನ್ನು. ಫಸ್ಟ್ ಒಂದು ಕೊಟ್ಟಾಗ ಅಷ್ಟೊಂದೇನು ಅಳ್ಳಿಲ್ಲ. ಆ್ಯಕ್ಚುಲಿ ಎರಡು ಕೈಗೆ ಮತ್ತು ಕಾಲಿಗೆ ಕೊಡ್ತಾರಲ್ವ, ಒಂಬತ್ತುವರೆ ಅಂದರೆ ಹತ್ತು ತಿಂಗಳು ಕೊಟ್ಟಾಗ. ಸೊ ಒಂದು ಫಸ್ಟ್ ಕೈ ಕೊಟ್ಟಾಗ ಅಳ್ಳಿಲ್ಲ, ಸೆಕೆಂಡ್ ಕೊಟ್ಟಾಗ ಕೈಗೆ ಸಖತ್ ಹತ್ಬಿಟ್ಲು, ಕೈಗೆ ಮತ್ತು ಕಾಲಿಗೆ ಕೊಟ್ಟಾಗ. ಹೆಂಗಿದ್ಲು ನೋಡಿ ತ್ರೀ ಆ್ಯಂಡ್ ಹಾಫ್ ಮಂತ್ಸ್ ಇದ್ದಾಗ, ಅಯ್ಯಪ್ಪ ಎಷ್ಟು ಗುಂಡು ಗುಂಡಕ್ಕೆ ಚಬ್ಬಿಯಾಗಿದ್ಲು. ಇವಾಗ ಫುಲ್ ಸಣ್ಣ ಆಗ್ಬಿಟ್ಟಿದ್ದಾಳೆ ಪಾಪ ಅವಳು. ನಾನು ಅವಳಿಗೆ ಫಸ್ಟಿಂದನೂ ಕೂಡ ಎಲ್ಲ ವ್ಯಾಕ್ಸಿನೇಷನ್ನು ಗೌರ್ಮೆಂಟಲ್ಲೇ ಹಾಕ್ಸಿರೋದು, ಪ್ರೈವೇಟಲ್ಲಿ ಯಾವುದೂ ಕೂಡ ಅವಳಿಗೆ ಹಾಕ್ಸಿಲ್ಲ ವ್ಯಾಕ್ಸಿನೇಷನ್ನು. ಹಾಗಾಗಿ ಅದನ್ನು ಕೂಡ ಗೌರ್ಮೆಂಟಲ್ಲೇ ಹಾಕ್ಸೋಣ ಅಂತ ಹೇಳಿ ಕರ್ಕೊಂಡು ಬಂದಿದ್ದೆ. ಹಾಗೂ ಅತ್ತೆ ಪ್ರೈವೇಟಲ್ಲೇ ಹಾಕಿಸ್ಬಿಡು, ನನ್ನ ಡೆಲಿವರಿ ಆಯ್ತಲ್ವ ಅಲ್ಲೇ ಹಾಕ್ಸು ಅಂತ ಹೇಳಿದ್ರು. ಪೇನ್ ಆಗಿಬಿಡುತ್ತೆ, ಪೇನ್ಲೆಸ್ ಇಂಜೆಕ್ಷನ್ ಕೊಡ್ಸೋಣ ಅಂತ. ಬಟ್ ಏನಂದರೆ ಅವಳಿಗೆ ಚುಚ್ಚಬೇಕಾದ್ರೆ ಅಷ್ಟೇ ಅದು ಆ ಭಯಕ್ಕೆ ಒಂದು ಸ್ವಲ್ಪ ಹೆದರ್ಕೊತಾಳೆ, ಅದಕ್ಕೊಳಗೆ ಜ್ವರ ಬರುತ್ತಷ್ಟೇ. ನಾನು ಇಲ್ಲಿವರೆಗೂ ಅಬ್ಸರ್ವ್ ಮಾಡಿರೋ ಹಂಗೆ. ಹಾಗಾಗಿ ಬೇಡ, ಫಸ್ಟಿಂದನೂ ಕೂಡ ಗೌರ್ಮೆಂಟಲ್ಲೇ ಕೊಡಿಸಿದ್ದೀನಿ, ಸೊ ಇದನ್ನು ಅದರಲ್ಲೇ ಕೊಡಿಸ್ತೀನಿ ಅಂತ ಹೇಳಿಬಿಟ್ಟು ಕರ್ಕೊಂಡು ಬಂದಿದ್ದೆ. ಸೊ ಇದು ತ್ರೀ ಮಂತ್ಸಲ್ಲಿದ್ದಾಗ ಕೊಡಿಸಿದ್ದು, ಬಾಯಿಗೂ ಎಲ್ಲ ಕೂಡ ಹಾಕ್ತಾಯಿದ್ರು. ಅವಳು ಸುಮ್ಮನೆ ಹಾಕಿಸ್ಕೊತಾ ಇದ್ಲು. ಅದು ಎಷ್ಟು ಕ್ಯೂಟಾಗಿದ್ದಾಳೆ ಅವಾಗ ಅನ್ನಿಸ್ತಿದೆ, ಅವಾಗ ಎಷ್ಟು ದೊಡ್ಡೋಳಾಗ್ಬಿಟ್ಟಿದ್ದಾಳೆ ಅನ್ನೋ ಥರ ಫೀಲ್ ಆಗ್ತಿದೆ ನನಗಂತೂ. ಎಷ್ಟು ಬೇಗ ಬೆಳೆದ್ಬಿಟ್ರು ಮಕ್ಕಳು, ಗೊತ್ತೇ ಆಗ್ತಾಯಿಲ್ಲ ನನಗಂತೂ. ಒಂದು ವರ್ಷ ಇನ್ನೊಂದು ಎರಡು ತಿಂಗಳು ಕಳೆದ್ರೆ ಒಂದು ವರ್ಷ ಆಗೇ ಬಿಡುತ್ತೆ ನನ್ನ ಮಗಳಿಗೆ. ಇವಾಗೇನೋ ನಾನು ಕನ್ಸೀವ್ ಇದ್ದೀನೇನೋ, ಇವಾಗ ನನಗೆ ಡೆಲಿವರಿ ಆಯ್ತೇನೋ ಅನ್ನೋ ಥರ ಫೀಲು. ಬಟ್ ನೋಡಿದ್ರೆ ಆಗಲೇ ಅವಳಿಗೆ ಒಂದು ವರ್ಷ ಆಗ್ತಾಯಿದೆ. ಟೈಮ್ ಹೇಗೆ ಹೋಗ್ತಾ ಇದೆ ಅಂತ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ನಿಜವಾಗ್ಲೂ ನನ್ನ ಮಗಳನ್ನ ಚಿಕ್ಕ ವಯಸ್ಸಲ್ಲಿ ಅವಳು ಹೇಗಿದ್ಲು ಅದನ್ನೆಲ್ಲ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ನಾನಂತೂ. ಸೊ ಇದೊಂದು ಬೆಸ್ಟ್ ಮೊಮೆಂಟ್ ಅಂತ ಅನಿಸುತ್ತೆ ಎಲ್ಲ ಮದರ್ಸ್ಗೂ ಕೂಡ. ಅವಳು ನೋಡಿ ಎಷ್ಟು ಕ್ಯೂಟಾಗಿ ನೋಡ್ತಿದ್ದಾಳೆ ಡಾಕ್ಟರ್ನ ಅಂತ ಹೇಳಿ. ಡಾಕ್ಟರ್ ಹತ್ರನೇ ನಾನು ಪ್ರತಿ ಸಲ ಕೂಡ ವ್ಯಾಕ್ಸಿನ್ ಹಾಕ್ಸೋದು ಅವಳಿಗೆ, ರಶ್ಮಿ ಅಂತ ಹೇಳಿಬಿಟ್ಟು. ಸೊ ಅವ್ರಿಗಂತೂ ಇವಳಂದರೆ ಇಷ್ಟ. ಧೃತಿ ಧೃತಿ ಅಂತ ಹೋದಾಗೆಲ್ಲ ತುಂಬ ಚೆನ್ನಾಗಿ ಮಾತಾಡಿಸಿ ಮುದ್ದಾಡ್ತಿರ್ತಾರೆ ಎತ್ಕೊಂಡು ಅವಳನ್ನ. ಈ ಸಲ ಅವಳು ಹೋಗಲಿಲ್ಲ ಅವ್ರ ಹತ್ರ, ಯಾಕಂದರೆ ಇಂಜೆಕ್ಷನ್ ಕೊಟ್ಬಿಟ್ರಲ್ಲ, ನೋವಾಗ್ಬಿಟ್ಟಿತ್ತು, ಅವಳು ನೋವಿಗೆ ಅಳ್ತಾ ಇದ್ಲು, ಹಾಗಾಗಿ ಹೋಗಲಿಲ್ಲ. ಅವಳು ಅಳ್ತಾ ಇರೋದ್ರಿಂದ ನಾನು ಏನು ಸರಿಯಾಗಿ ಅವ್ರ ಹತ್ರ ಮಾತಾಡಿ ಮಾತಾಡೋಕ್ಕಾಗಲಿಲ್ಲ. ಸೊ ಅವ್ರ ಕಾಂಟ್ಯಾಕ್ಟ್ ನಂಬರ್ ಇದೆ, ಅವಾಗವಾಗ ನಾನು ಅವ್ರಿಗೆ ಕಾಲ್ ಮಾಡಿ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ಕೇಳ್ತಾ ಇರ್ತೀನಿ. ಅವ್ರ ಪಾಪ ಕಾಲ್ ಮಾಡಿದಾಗೆಲ್ಲ ಕೂಡ ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾರೆ.
ಕಾಲ್ ಪಿಕ್ ಮಾಡಿಲ್ಲ ಅಂದರೂ ಕೂಡ ಅವ್ರಿಗೆ ಯಾವಾಗ ಫ್ರೀ ಇರುತ್ತೆ ಅವಾಗ ಕಾಲ್ ಮಾಡಿ ನನಗೆ ಆನ್ಸರ್ ಮಾಡ್ತಾರೆ. ಸೊ ಅದೊಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ನನಗಂತೂ ಇಂಜೆಕ್ಷನ್ ಕೊಡಿಸ್ಬೇಕಾದ್ರೆ ನಿಜವಾಗ್ಲೂ ನನ್ನ ಕಣ್ಣಲ್ಲಿ ನೀರು ಬಂದುಬಿಡ್ತು. ಯಪ್ಪ ದೇವರೇ, ಅದು ಹೆಂಗೆ ತಡ್ಕೊತಾವೆ ಮಕ್ಕಳಂತ. ಯಾಕಂದರೆ ಅದು ಸೂಜಿ ಎಷ್ಟು ಉದ್ದ ಇರುತ್ತೆ ಗೊತ್ತಾ, ನೆನೆಸ್ಕೊಂಡ್ರೆ ಮೈಯೆಲ್ಲ ಜುಮ್ ಅಂತ ಅನಿಸುತ್ತೆ. ಬಟ್ ಏನು ಮಾಡೋದಕ್ಕಾಗಲ್ಲ, ಅದೆಲ್ಲ ಕೊಡಿಸ್ಲೇಬೇಕಲ್ವ ನಾವು, ಹಾಗಾಗಿ ಕೊಡಿಸಿದ್ದಾಯಿತು. ನೆಕ್ಸ್ಟ್ ವ್ಯಾಕ್ಸಿನೇಷನ್ ಇರೋದು ಒಂದೂವರೆ ವರ್ಷಕ್ಕೆ. ಅದಿನ್ನೇನು ಕಣ್ಣಿಂಗೆ ಬ್ಲಿಂಕ್ ಮಾಡೋ ಅಷ್ಟರಲ್ಲೇ ಬಂದುಬಿಡುತ್ತೆ, ಇನ್ನೊಂದು ಒಂದು ಐದಾರು ತಿಂಗಳು. ಟೈಮ್ ಅಂತೂ ತುಂಬ ಫಾಸ್ಟಾಗಿ ಓಡ್ತಾ ಇದೆ, ಟ್ರೈನ್ ಓಡ್ದಂಗೆ. ಹಾಗೆ ಹೇಳ್ತಾರಲ್ವ ನಾರ್ಮಲಾಗಿ ತಾಯಿ ಕರುಳು ಅಂತ ಹೇಳಿ, ಅದು ಎಷ್ಟು ನಿಜ ಅಂತ ಅನ್ಸುತ್ತಲ್ವ. ಮಗುಗೆ ಒಂಚೂರು ಏನಾದರೂ ನೋವಾಯಿತು ಅಂತಂದರೆ ಅದು ನಮಗೆ ನೋವಾದಂಗೆ ಫೀಲ್ ಆಗುತ್ತೆ. ಅವ್ರಿಗೆ ಚುಚ್ತಾ ಇರ್ತಾರಷ್ಟೇ, ಬಟ್ ಆ ನೋವು ನಮಗೆ ತುಂಬ ಆಗ್ತಾ ಇರುತ್ತೆ. ಸೊ ಆವಾಗಲೇ ಹೇಳ್ದಂಗೆ ನಾನು, ನಮ್ಮ ಅಮ್ಮಂದಿರು ಹೇಳ್ತಿರ್ತಾರೆ, ಬಟ್ ಅವಾಗ ನಮಗೆ ಗೊತ್ತಿರಲ್ಲ. ಬಟ್ ಇವಾಗ ನಾವು ತಾಯಿ ಆದಾಗ್ಲೇ ಈ ಎಲ್ಲ ಒಂದು ಎಕ್ಸ್ಪೀರಿಯನ್ಸ್ ನಮಗೆ ಆಗೋದು. ಹಾಗೆ ಈ ಒಂದು ಪ್ಯೂರ್ ಬಾಂಡಿಂಗ್ ಇದೆಯಲ್ಲ, ಅದು ನೀವು ಎಷ್ಟೇ ಕೋಟಿ ಕೊಟ್ಟರು ಸಿಗಲ್ಲ. ಅದು ಪ್ಯೂರ್ ಅನ್ಕಂಡೀಷ್ನಲ್ ಲವ್ ಅಂತ ಹೇಳ್ತಾರಲ್ವ, ಸೊ ಅದು ಒಂದು ತಾಯಿ ಮತ್ತು ಮಗುವಿನ ಮಧ್ಯೆ ಇರುತ್ತೆ, ಬೇರೆ ಯಾವ ಪ್ರೀತಿಲೂ ಇರಲ್ಲ ಅಂತ ಅನಿಸುತ್ತೆ ನನಗೆ. Because ಏನೇ ಆದ್ರೂ ಕೂಡ ನಾವು ಒಬ್ಬರಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ, ಬಟ್ ಈ ಒಂದು ತಾಯಿ ಮಗುವಿನ ಮಧ್ಯದಲ್ಲಿ ಅಷ್ಟೇ ಏನು ಎಕ್ಸ್ಪೆಕ್ಟ್ ಮಾಡ್ದೇ ನಾವು ನಮ್ಮ ಮಕ್ಕಳಿಗೆ ತುಂಬಾ ಪ್ರೀತಿ ಕೊಡ್ತೀವಿ ಅಂತ ನನಗನ್ಸುತ್ತೆ. ಸೊ ನಂಗೆ ಗೊತ್ತಿಲ್ಲ, ಈ ಒಂದು ವಿಡಿಯೋ ನೋಡಬೇಕಾದ್ರೆ ನನಗೆ ತುಂಬಾ ಏನೇನೋ ಥಾಟ್ಸ್ ಬರ್ತಾಯಿದೆ ವಾಯ್ಸ್ ಓವರ್ ಕೊಡಬೇಕಾದ್ರೆ. ನನ್ನ ಮಗಳ ಮೇಲೆ ಇನ್ನೂ ಒಂಥರ ಮುದ್ದು ಜಾಸ್ತಿ ಆಗ್ತಾಯಿದೆ ನನಗಂತೂ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಸೊ ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye bye.